ನೀವು ಕಿವಿಯಲ್ಲಿ ಹೂ ಇಟ್ಕೊಂಡು ರಾಜ್ಯದ ಜನರಿಗೆ ಅನ್ಯಾಯ ಮಾಡಿದಿರಿ, ಇಪ್ಪತ್ಮೂರಲ್ಲಿ ಯಾಮಾರಿಸಿದಿರಿ. ಮತ್ತೆ ಮೂರ್ಖರನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ, ಯಾಕೆಂದ್ರೆ ಜನರಿಗೆ ಅರಿವಾಗ್ಬಿಟ್ಟು.
ಸ್ಟೇಟ್ ಕಮರ್ಷಿಯಲ್ ಟ್ಯಾಕ್ಸ್ ಅವರು ಸುಮಾರು ಮೋರ್ ದೆನ್ ಫೈವ್ ತೌಸಂಡ್ ಅವರಿಗೆ ನೋಟಿಸ್ ಕೊಟ್ಟಿದ್ದಾರೆ.
ಆ ಈಗ ಸ್ಟೇಟ್ ಡಿಪಾರ್ಟ್ಮೆಂಟು ದಿವಾಳಿ ಆಗಿದೆ. ಅವರು ದಿನನಿತ್ಯ ಒಂದು ಹೇಳ್ಕೊಂಡು ತಿರುಗ್ತಾರೆ. ಇವತ್ತು ನಾನು ನೋಡಿದೆ ಮೊನ್ನೆ, ನಮ್ಮ ಗ್ಯಾರಂಟಿಯಿಂದ ಆ, ಇವತ್ತು ಪರ್ ಕ್ಯಾಪಿಟಾ ಇನ್ಕಮ್ ಜಾಸ್ತಿ ಆಗೋಗಿದೆ, ಇಡೀ ದೇಶದಲ್ಲಿ ಜಾಸ್ತಿ ಆಗಿದೆ ಅಂತೇಳಿ. ಯಾಕೆ ಜಾಸ್ತಿ ಆಗಿದೆ ಅಂತೇಳಿ ನಿಮ್ಮ ಫೈನಾನ್ಸ್ ಕಮಿಟಿಯೇ ಒಂದು ಸಮಿತಿಯನ್ನ ಮಾಡಿ ಅಧ್ಯಯನ ಮಾಡಿಸಿ ನೀವು ತರಿಸ್ಕೊಳ್ಳಿ. ನೀವು ಕೊಡೋ ಕೇವಲ ಎರಡು ಸಾವಿರದಿಂದ ವಹಿವಾಟು ಇದು ಪರ್ ಕ್ಯಾಪಿಟ ಹೆಚ್ಚಾಗುತ್ತಾ? ಎರಡು ಲಕ್ಷ ಇಪ್ಪತ್ತು ಸಾವಿರಕ್ಕೆ ಹೋಗಿದೆ. ನೀವು ಕೊಡೋದು ಎಷ್ಟು ತಿ- ವರ್ಷಕ್ಕೆ? ಹತ್ತು ಸಾವಿರವರೆಗೂ ಕೂಡ ಎಲ್ಲಾ ಟ್ಯಾಕ್ಸುಗಳು. ಎರಡು ಟ್ಯಾಕ್ಸ್ ಇದೆ, ಒಂದು ಗೌರ್ಮೆಂಟ್ ಟ್ಯಾಕ್ಸು, ಒಂದು ಪ್ರೈವೇಟ್ ಟ್ಯಾಕ್ಸ್. ಪ್ರೈವೇಟ್ ಟ್ಯಾಕ್ಸ್ ಅಂದ್ರೆ ಅದು ಎಂ ಎಲ್ ಎ ಇರ್ಬೋದು, ಮಿನಿಸ್ಟರ್ ಇರ್ಬೋದು, ಸಿ ಎಂ ಆಫೀಸ್ವರೆಗೂ ಇರ್ಬೋದು.
ಅದು ಯಾವ ರೀತಿ ಮಾಡ್ತಾರೆ?
ಎರಡು ಟ್ಯಾಕ್ಸ್.
ಅದು ಪ್ರೈವೇಟ್ ಟ್ಯಾಕ್ಸ್ ಯಾವ ತರ ಮಾಡ್ತಾರೆ?
ಅದೇ ರೀ ಕರಪ್ಷನ್ ಟ್ಯಾಕ್ಸು, ಭ್ರಷ್ಟಾಚಾರದ ತೆರಿಗೆ. ಒಂದು ಸರ್ಕಾರಕ್ಕೆ ಕಟ್ಟಬೇಕಾಗಿರುವಂತ ಒಂದು ಟ್ಯಾಕ್ಸು ಮತ್ತು ಫೀಸ್ ಏನಿರುತ್ತೆ ಅದನ್ನು ಮಾಡ್ತಾರೆ. ಎರಡನೇದು ಅಂಡರ್ the table.